ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದೀರಿ? ನಾ ಆರಾಮದೇನೆ ನೋಡ್ರಿ, ನೀವು ಆರಾಮದ್ರಿ ಅಂತೇಳಿ ಅನ್ಕೋತೇನೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ರೆಸಿಪಿ ಏನೈತೆ ಅಂತೇಳಿ ನೋಡತ್ತೀರಲ್ರಿ. ಸೊ ಬ್ರೆಡ್ಡಿಲೆ ಯಾವ ರೀತಿಯಾಗಿ ಸಾಫ್ಟ್ ಕೇಕ್ ಮಾಡೋದಂತೇಳಿ ನೋಡೋಣ ಬರ್ರಿ. ಸೊ ನಾನೀಗ ತೋರ್ಸತ್ತೀನಲ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ ನೋಡಿರನ ತಿನ್ಬೇಕು ಅನಿಸ್ತೈತಿ. ಸೊ ಈ ರೀತಿಯಾಗಿ ಬಂದೈತಿ ನೋಡ್ರಿ, ಎಷ್ಟು ಸಾಫ್ಟ್ ಬಂದೈತಿ ನೋಡ್ರಿ ಅದ. ಈ ರೀತಿ ಸಾಫ್ಟ್ ಬಂದೈತಲ್ರಿ, ಅದೇ ರೀತಿನ ಟೇಸ್ಟ್ ಬಾಯಾಗೂ ಇರ್ತೈತಿ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಈಗ ನಾವು ಮಾಡೋ ವಿಧಾನನ ನೋಡೋಣ ಬರ್ರಿ. ನಾನು ನೋಡ್ರಿ ಫ್ರೆಂಡ್ಸ, ಮೊದಲು ಮಾಡಾಕ ಬೇಕ್ರಿ ಬ್ರೆಡ್ ತೊಗೊಂಡೇನಿ ನೋಡ್ರಿ, ಒಂದು 5-6 ಅದಾವ. ಸೊ ಈ ರೀತಿಯಾಗಿ ನಾನು ಬ್ರೆಡ್ ತೊಗೊಂಡೇನಿ. ಅವನ್ನ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡು ಇವನ್ನ ಪೀಸಸ್ ಆಗಿ ಮಾಡ್ಕೋತೀನಿ ರೀ. ನಾ ಕಟ್ ಮಾಡ್ಕೊಳತ್ತೇನೆ ನೋಡ್ರಿ. ಈಗ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ ರೀ. ಫಸ್ಟು ಬ್ರೆಡ್ನ ನೀಟಾಗಿ ಕಟ್ ಮಾಡ್ಕೊಂಡು ನಂತರ ಒಂದು ಪಾತ್ರೆಗೆ ಹಾಕೋತೀನಿ ರೀ. ಈಗ ಇವನ್ನ ಕಟ್ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ರಿ, ಫೈನಲಾಗಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡೇನಿ ರೀ. ಇವನ್ನ ನಾನೀಗ ಪೀಸಸ್ ಆಗಿ ಮಾಡ್ಕೊಂಡೇನಿ. ಈಗ ಇವನ್ನ ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ನೋಡ್ರಿ, ಹಾಕ್ಕೊಂಡೇನಿ. ಈಗ ನಾನು ಇದಕ್ಕೆ ಏನೇನು ತೊಗೊಂಡೇನಿ ನೋಡ್ರಿ. ಈಗ ಹಾಲು ಹಾಕ್ಕೊಳತ್ತೇನೆ ರೀ, ಒಂದು ಗ್ಲಾಸ್. ಒಂದು ಗ್ಲಾಸ್ ಹಾಲು ಹಾಕೊಂಡ ನಂತರ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ರೆಡ್ ಉಳ್ದಿತ್ತು. ಸೊ ಹಾಗಾಗಿ ನಾನು ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಈಗ ನಾನು ಮೊಟ್ಟೆನ ಒಡೆದು ಹಾಕತ್ತೇನೆ ರೀ, ಅಂದ್ರೆ ತತ್ತಿನ ಒಡೆದು ಹಾಕೊಂಡೇನಿ ರೀ. ನಾ ಒಂದು 5-6 ಬ್ರೆಡ್ ತೊಗೊಂಡೀನಿ. ಸೊ ಹಾಗಾಗಿ 3 ತತ್ತಿನ ತೊಗೊಂಡೇನಿ ರೀ ನಾ. 3 ತತ್ತಿನ ಈಗ ನಾನು ಅದ್ರೊಳಗೆ ಒಡೆದು ಹಾಕ್ತೀನಿ ರೀ. ಈಗ ನಾನು ಹಾಕಿದ್ದು ಹಾಲು ಮತ್ತು ತತ್ತಿ ಅಷ್ಟೇ ರೀ. ಈಗ ನಾನು ಸಕ್ಕರೆನ ಹಾಕತ್ತೇನೆ ರೀ. 1 ಕಪ್ ತೊಗೊಂಡೇನಿ ರೀ ಸಕ್ಕರೆ. ಸಕ್ಕರೆನೂ ಕೂಡ ಅದ್ರೊಳಗೆ ಹಾಕತ್ತೇನೆ ನೋಡಿರಿ. ಈಗ ಇವನ್ನ ನೀಟಂಗಿ ಮಿಕ್ಸ್ ಮಾಡ್ಕೋತೇನೆ ರೀ. ಈ ರೀತಿಯಾಗಿ ನೋಡಿರಿ, ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಅಂದರೆ ಎಲ್ಲ ಅದ್ರ ಜೋಡಿ ಹೊಂದ್ಕೋಬೇಕ್ರಿ. ಸೊ ನಾನೀಗ ಇದನ್ನು ಮಿಕ್ಸಿ ಜಾರೊಳಗೆ ಹಾಕೋತೇನೆ ನೋಡಿರಿ.
ಈ ರೀತಿ ಆಗೈತ್ರಿ ಅದು. ನಾನೀಗ ಅವಷ್ಟು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ ರೀ. ಇದ್ರೊಳಗೆ ವೆನಿಲಾ ಎಸೆನ್ಸನ್ನು ಹಾಕ್ತಾರೆ. ಸೊ ನಾ ಅದನ್ನೇನು ಹಾಕಿಲ್ಲ. ಈಗ ಸ್ವಲ್ಪ ಏಲಕ್ಕಿನ, ಒಂದೆರಡು ಏಲಕ್ಕಿನ ಫ್ಲೇವರ್ಗೋಸ್ಕರ ಅಷ್ಟೇ ಅಂತೇಳಿ ಹಾಕೊಂಡೇನಿ ರೀ. ಈಗ ಅದನ್ನು ನಾನು ರುಬ್ಕೊಂಡು ಇಟ್ಕೋತೀನಿ. ಅದಾದ್ಮೇಲೆ ನಾನು ಒಂದು ಗ್ಯಾಸ್ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡು ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಡು ಅದನ್ನು ಆನ್ ರೀತಿಯೊಳಗೆ ಮಾಡತ್ತೇನೆ ನೋಡಿರಿ. ನೀಟಾಗಿ ಈ ರೀತಿಯಾಗಿ ಒಂದು ಪಾತ್ರೆ ಇಟ್ಕೊಂಡು ಒಂದು ಕಪ್ ಸಕ್ಕರೆ ಹಾಕಿದರೆ ಸಾಕು. ಅದು ನೀಟಾಗಿ ಎಲ್ಲ ಆನ್ ಆಗೋವರೆಗೂ ನೀಟಾಗಿ ಲೋ ಫ್ಲೇಮ್ನಾಗ ಇಟ್ಕೊಂಡು ಅದನ್ನ ನೀಟಾಗಿ ಈ ರೀತಿ ಕೈ ಆಡಿಸ್ಬೇಕು ರೀ. ಗ್ಯಾಸ್ನ ನೀವು ಲೋ ಫ್ಲೇಮ್ನಾಗ ಇಡ್ರಿ, ಹೈ ಫ್ಲೇಮ್ನಾಗ ಇಟ್ಟರೆ ಅದು ಹೊತ್ತು ಬಿಡ್ತೈತಿ. ಸೊ ಈ ರೀತಿಯಾಗಿ ನೋಡಿರಿ ಚೇಂಜ್ ಆಗತೈತಲ್ರಿ. ಸೊ ಈ ರೀತಿಯಾಗಿ ಆನ್ ಬರ್ತೈತಿ. ಅದನ್ನ ನಾವು ನೀಟಾಗಿನೂ ತಿರ್ವಾಡ್ಕೊತ ಇರ್ಬೇಕು ರೀ. ಇದಕ್ಕೆ ಯಾವ ಕಲರು ಹಾಕೋದು ಬೇಡ, ಏನೂ ಹಾಕೋದು ಬೇಡ. ಅದು ನೀಟಾಗಿ ಕಲರ್ ತಾನೇ ಚೇಂಜ್ ಆಕೈತೆ ರೀ. ಫುಡ್ ಕಲರು ಅದು ಇದು ಏನೂ ಬೇಡ. ಸೊ ಇದು ನೀಟಾಗಿ ಈ ರೀತಿಯಾಗಿ ಆಗ್ತೈತಿ ನೋಡ್ರಿ. ಕಲರ್ ಹಾಕಿದ ರೀತಿಯೊಳಗೇನೆ ಬರ್ತೈತಿ ಪಾಕ. ನಾವು ಸ್ವಲ್ಪ ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ತಯಾರು ಮಾಡ್ಕೋಬೇಕ್ರಿ. ನೋಡತ್ತಿರಲ್ರಿ, ಚೇಂಜ್ ಆಗತೈತಿ. ಸೊ ಈ ರೀತಿ ಆಗಿನೂ ಇನ್ನೂ ಕಲರ್ ಚೇಂಜ್ ಆಕೈತಿ ನೋಡ್ರಿ. ಪೂರ್ತಿ ಗೋಲ್ಡನ್ ಕಲರ್ ಬರ್ತೈತ್ರಿ ಅದು. ಸೊ ಅಲ್ಲಿವರೆಗೂ ನಾವು ನೀಟಾಗಿ ಲೋ ಫ್ಲೇಮ್ನಾಗ ಇಟ್ಕೊಂಡು ಈ ರೀತಿ ತಿರುವಾಡ್ತಾ ಇರ್ಬೇಕ್ರಿ ಅದನ್ನ. ನೋಡ್ರಿ, ಈಗ ಆನ ರೆಡಿ ಆಗೈತಿ. ಸೊ ನಾನು ರುಬ್ಕೊಂಡು ಇಟ್ಕೊಂಡೇನಿ. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಡಬ್ಬಿ ತೊಗೊಂಡು ಅದಕ್ಕೆ ಹಾಕೋತೀನಿ ರೀ. ನೋಡಿರಿ, ನಾನೀಗ ಇದನ್ನು ಡಬ್ಬಿ ತೊಗೊಂಡೀನಿ. ಸೊ ನಿಮ್ಮ ಮನ್ಯಾಗ ಸ್ವಲ್ಪ ಪಾತ್ರೆ ಈ ರೀತಿ ಇದ್ದಿದ್ರೊಳಗೂ ನೀವು ಹಾಕಿಡ್ಬೋದು. ನಾನು ಈ ರೀತಿ ತೊಗೊಂಡೇನಿ ನೋಡಿರಿ. ಇದನ್ನು ನೀಟಾಗಿ ಎಲ್ಲನೂ ಅದ್ರೊಳಗೆ ಹಾಕೋತೀನಿ ರೀ. ಈ ರೀತಿ ಹಾಕಿ ನಾನು ಅದನ್ನು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋತೀನಿ ರೀ ಅದ್ರೊಳಗೆ. ಇದು ಆರು ಮುಂಚೆನೇ ಇಡಬೇಕು ರೀ.
ಇದು ಬಿಸಿ ಆಗೋಕ್ಕಿಂತ ಮುಂಚೆನೇ ನೀವು ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ನೀಟಾಗಿ ಎಲ್ಲ ಕಡೆನೂ ಆಗ್ಬೇಕ್ರಿ ಅದು.
ಇದು ನೀಟಾಗಿ ಆಗೈತಿ ಈಗ. ಸೊ ನಾ ಇದಾಗೆಲ್ಲ ತೋರ್ಸಿನಲ್ರಿ, ಅದನ್ನು ಈಗ ರುಬ್ಕೊಂಡು ಇಟ್ಕೊಂಡೀನಿ. ನಾನೀಗ ಒಂದು ಜರಡಿ ತೊಗೊಂಡ ನೋಡ್ರಿ, ಈಗ ನೀಟಾಗಿ ರುಬ್ಕೊಂಡೇನಲ್ರಿ. ಈಗ ಒಂದು ಜರಡಿ ತೊಗೊಂಡು ಅದ್ರೊಳಗೆ ಸೋಸ್ಕೋತೀನಿ ರೀ. ಸ್ವಲ್ಪ ಬ್ರೆಡ್ ಪೀಸ್ ಆಗಲಿ ಏಲಕ್ಕಿ ಸಿಕ್ಕಾಕೊಂಡಿರ್ತೈತಿ. ಸೊ ಒಂದು ಸ್ವಲ್ಪ ಚೂರು ಚೂರು ಉಳ್ದಿದ್ರು ಅದು ನೀಟಾಗಿ ಹೊರಗೆ ಉಳಿತೈತಿ. ಸೊ ಈಗ ನಾನು ಸೋಸ್ಕೊಂಡು ಹಾಕ್ಕೊಂಡೇನಿ ರೀ. ಇದು ಮಾಡೋದು ಭಾಳ ಈಜಿ. ಸೊ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಮಕ್ಳಿಗೆ ಇಷ್ಟ ಆಕೈತಿ. ಸೊ ಅಲ್ಲಿ ಇಲ್ಲಿ ತೊಗೊಂಡು ತಿನ್ನೋಕ್ಕಿಂತ ಮನ್ಯಾಗ ಮಾಡಿಕೊಡ್ರಿ. ಟೈಮು ಭಾಳ ಇಲ್ಲ. ಸೊ ಇಷ್ಟ ಆಕತ್ರಿ ಮಕ್ಕಳಿಗೆ. ನೋಡ್ರಿ, ಈ ರೀತಿ ಹಾಕಿ ನಾನು ಇದನ್ನು ಟೋಪನ್ ಕ್ಲೋಸ್ ಮಾಡೀನಿ ರೀ. ಈಗ ನಾನು ಒಂದು ಬೊಗಾಣಿ ತೊಗೊಂಡು ಗ್ಯಾಸ್ ಮ್ಯಾಗ ನೀರಿಟ್ಟ ಒಂದು ಸ್ಟ್ಯಾಂಡ್ ತೊಗೊಂಡು ಇಟ್ಕೊಂಡಿನಿ. ಸೊ ನಾ ಈಗ ಅದ್ರ ಮ್ಯಾಗ ಅದನ್ನು ಇಟ್ಟ ಒಂದು ತಾಟ್ ಮುಚ್ಚಿಬಿಡ್ತೀನಿ ರೀ. ಇದು ಬೋಗಣಿ ಮೇಲೆ ನೀಟಾಗಿ ಅದೊಂದು ಅರ್ಧ ಗಂಟೆ ಬೇಯ್ಬೇಕ್ರಿ. ಅಂದ್ರೆ ನೀಟಾಗಿ ಅದು ಬೆಂದಿರ್ತೈತಿ ಒಳಗೆಲ್ಲ. ಸೊ ಅದಾದ ನಂತರ ನಾನು ನಿಮಗೆ ಇದನ್ನು ತೋರಿಸ್ತೀನಿ ರೀ. ಈಗ ನಾನು ಅದ್ರ ಮ್ಯಾಗ ಒಂದು ಮುಚ್ಚಳನ ಮುಚ್ಚಿಬಿಡ್ತೀನಿ ರೀ. ಲೋ ಫ್ಲೇಮ್ನಾಗ ಇಟ್ಕೊಂಡೆನ ಅದನ್ನು ನೀಟಾಗಿ ಬೇಯಿಸ್ಕೊತೀನಿ ರೀ ಅರ್ಧ ಗಂಟೆ. ಈಗ ಅದ ಬೆಂದೈತೆ ನೋಡ್ರಿ, ಯಾವ ರೀತಿ ಬಂದೈತೆ ಅಂತೇಳಿ. ನಾನೊಂದು ಟೂತ್ ಪಿಕ್ ಹಾಕಿ ನೋಡಿದ್ದೀನಿ ರೀ, ಯಾವುದು ರೀತಿ ಹತ್ತಲಿಲ್ಲ ಅದ. ಸೊ ಈಗ ನೋಡ್ರಿ, ನಾನೀಗ ದಂಡಿ ಹತ್ತಿರ್ತೈತಲ್ರಿ. ಸೊ ಅದನ್ನು ಬಿಡಿಸ್ಕೊಂಡು ಒಂದು ತಾಟ್ನ್ಯಾಗ ಹಾಕೋತೀನಿ ರೀ. ಈ ರೀತಿ ತಟ್ಟಿದ್ರೆ ಅದ ಬಿಟ್ಕೊಂಡ್ಬಿಡ್ತೈತ್ರಿ. ಸೊ ನೋಡ್ರಿ ಯಾವ ರೀತಿಯಾಗಿ ಸಾಫ್ಟಾಗಿ ಬಂದೈತೆ ಅಂತೇಳಿ. ವಾವ್, ಸೂಪರಾಗಿ ಬಂದೈತ್ರಿ. ಸೊ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಾಫ್ಟ್, ಅಂದ್ರೆ ಮೃದು ಭಾಳ ಇರ್ತೈತ್ರಿ. ಸೊ ತಿನ್ನಕ್ಕೂ ಟೇಸ್ಟಿ ಭಾಳ ಇರ್ತೈತಿ. ಫೈನಲ್ ಆಗಿ ನೋಡ್ರಿ ಯಾವ ರೀತಿಯಾಗಿ ಬಂದೈತಿ. ಮಕ್ಕಳಿಗೆ ಇಷ್ಟ ಆಕೈತಿ, ಮಾಡಿಕೊಡ್ರಿ.
ಮಾಡಿಕೊಡ್ರಿ ಮತ್ತು ದೊಡ್ಡವ್ರಿಗೂ ಇಷ್ಟ ಆಕತಿ. ಸೇಮ್ ಬೇಕ್ರಿ ಸ್ಟೈಲ್ ಒಳಗೆ ಸಿಗೋ ರೀತಿಯೇ ಸಾಫ್ಟಾಗಿರ್ತೈತಿ, ಬಾಯಾಗಿಟ್ರನ ಕರಗ್ತೈತಿ, ಆ ರೀತಿಯಾಗಿರ್ತೈತಿ. ಸೊ ನೋಡಿರಿ, ಫೈನಲಾಗಿ ಯಾವ ರೀತಿ ಬಂದೈತೆ ಅನ್ನೋದು ನನಗೆ ಕಾಮೆಂಟ್ ಮಾಡಿರಿ. ಸೊ ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂಥೇಳಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ನಾನು. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.